ಒಂದು ಜೋಡಿ ಗಡಿ ಇತ್ತು ಹನುಮಂತಗೌಡರು.
ಹೌದು.
ಬಹಳ ಒಳ್ಳೆಯವರು, ನಮಗಿಂತ ಹಿರಿಯರು. ನಾವು ಅವರು ಕೂಡಿ 42 ವರ್ಷ ಸೇವಾ ಮಾಡಿದವರು.
ಹೌದು ಹೌದು.
ಅದು ಗಡಿ ನಮ್ಮನ್ನು ಅಗಲಿ ಹೋಯ್ತು.
ಹೋಗ್ಯದ.
ಅಗಲಿ ಹೋದ್ರೂ ಕೂಡ ಎಲ್ಲರೂ ಒಂದು ದಿನ ಹೋಗುವುದದ, ನಾವು ದುಃಖ ಮಾಡೋದಿಲ್ಲ.
ಅದರ ಜೊತೆಯಲ್ಲಿ ಇನ್ನೊಬ್ಬರು ಕಲ್ಮೇಶ್ ಅವರ ಸುಪುತ್ರ,
ಯಾಕ? ಅವರು ಒಂದು 4 ದಿನ ಆಯ್ತು, ಅವ್ರ ಮಗ ಕೂಡ ಅಗಲಿ ಹೋದ.
ಹಾ
ಹೌದಿಲ್ಲ? ಮೋಹನ್ ಹೋದ ವರ್ಷ ಇಲ್ಲಿದ್ರ ಅವರು ಅಗಲದರು.
ಹೌದು.
ಇದೇ ಟೇಜಿ ಕಾರ್ಯಕ್ರಮ ಮಾಡಿ ಹೋಗ್ಯಾನ.
ಇವು ಎಲ್ಲ ಇವ್ರು ಅವರಿಗೆ ಬರ್ತಾವ, ಇವರಿಗೆ ತಲ್ಲ. ಇದು ದುಃಖದ ಕಾರ್ಯ ಎಲ್ಲರಿಗದ.
ಹೌದು ಹೌದು.
ಎಲ್ಲಾರು ಅಮ್ಮ ಏನ್ ತೊಟ್ಟಿದೇವ್ರಿ, ನಾಟಕದ ಪಾತ್ರ ಹಾಕೊಂಡಿದ್ವು ಒಂದಿನ.
3 ಕೋಟಿ ದೇವತೆಗಳೆಲ್ಲ ಬ್ಯಾಸತ್ತು ಹೋಗ್ಯಾರ.
ಹೌದಾ?
ನಾವು ಇವತ್ತಿನ ದಿವಸ ಆ ಪರಮಾತ್ಮನ ಸೇವೆಯನ್ನು ಮಾಡಿ ಇವತ್ತ ನಾವು ಧನ್ಯರಾಗುವುದದ.
ಹಲೋ. ಹೌದ್
ಇವತ್ತ ಮಹಾಶಿವರಾತ್ರಿಯ ಕಾರ್ಯಕ್ರಮ ಎಲ್ಲ ಕಡೆ ನಡೀತದ.
ಹೌದ್ ಹೌದೌದು.
ಭಜನ, ಕೀರ್ತನ, ಪ್ರವಚನ, ಭಜನೆ ಎಲ್ಲಿ ಬಿ ಇಂಥ ಕಾರ್ಯಕ್ರಮ ಊರೂರಿಗೆ ನಡೀತಾ ಇದೆ.
ಎಲ್ಲ ಕಡೆ ಹೆಂಗ್ ನಡೀತದ್ರಿ ಗೌಡ್ರ?
ಯಾಕ್ರಿ
ಎಲ್ಲಿ ಹಚ್ತಾರ ಅಲ್ಲಿ ಎಟ್ಟೆ ನಡೀತದ.
ಇಲ್ಲ? ಇವತ್ತ ಮಹಾಶಿವರಾತ್ರಿ ಪರಮಾತ್ಮನ ಸಲುವಾಗಿ ಎಲ್ಲಿ ಬಿ ಕಾರ್ಯಕ್ರಮ ನಡೀತಾವ.
ಹೌದು, ಪ್ರತಿಯೊಂದು ಊರಲ್ಲಿ ನಡೆಸ್ತಾರ.
ಪ್ರತಿಯೊಂದು ಊರಲ್ಲಿ ಭಜನೆ ಕೀರ್ತನ ನಡೀತಾ ಇದೆ.
ಹೌದು ಹೌದೌದು.
ಅದಕ್ಕೆ ಇವತ್ತಿನ ದಿವಸ ಇಲ್ಲಿ ಪರಮಾತ್ಮನ ಸೇವೆ 5 ಗಂಟೆವರೆಗೆ ವಿಜೃಂಭಣೆಯಿಂದ ನಡೀತಾ ಇದೆ.
ಹೌದಾ?
ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ ಶರಣರು.
ಏನಂತ ಹೇಳ್ತಾರ್ರಿ ಮಾತ?
Hello hello.
ಕರ್ಮವು ಹೆಚ್ಚಾತು, ಕಡೆ ಮದ್ದಲಾಯಿತು, ಧರ್ಮವ ಬಿಡಬೇಡಿರಣ್ಣ, ನಿಮ್ಮ ಧರ್ಮ ಕೇಳುವಂತ ವಸ್ತದ ಬರ್ತನ ನಿರ್ಮಲ ಇರ್ಬೇಕ್ರಣ್ಣ ಅಂತ ಹೇಳಿದ್ರೆ ಮಹಾತ್ಮರು.
ಹೌದಾ? ಹೌದ್.
ಈ ಜಗತ್ತೆಲ್ಲ ನೋಡ್ಲಿಕ್ಕಾಗಿ ಪರಮಾತ್ಮನ ಬ್ರಹ್ಮ ಸೃಷ್ಟಿ ಅದಿದು.
ಹೌದಾ?
ಇದು ಕಣ್ಣಿಗೆ ಕಾಣುವ ಜಗತ್ತ, ಇದಕ್ಕೆಲ್ಲ ಒಂದೊಂದು ಮನುಷ್ಯರಿಗೆ ಅವಿಷ್ಯದ, ಪ್ರಾಣಿ ಪಕ್ಷಿಗೆ ಕೂಡ ಅವಿಷ್ಯದ, ಈ ಭೂಮಿಗೆ ಒಂದ್ ದಿವಸ ಅವಿಷ್ಯದ.
ಹೌದ್. ಹೌದಾ? ಹೌದೌದು.
ಇಂಥ ಪರಮಾತ್ಮನ ಶಕ್ತಿ ಈ ಭೂಮಂಡಲದಲ್ಲಿ ತುಂಬಿಕೊಂಡದ.
ಹೌದಾ?
ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ ಶರಣರು.
ಏನಂತ ಹೇಳ್ತಾರ್ರಿ?
ಆತ್ಮ ಶುದ್ಧವಿಲ್ಲದೆ ವೇದ ಓದಿದರೇನು, ಶಾಸ್ತ್ರವನ್ನೇ ಮತಿಸಿದರೇನು, ವಚನದ ರಾಶಿಗಳು ಹರವಿದರೇನು, ಹೊಳೆಯೋಳು ಹುಣಚಿನ ಹುಳಿ ತೊಳೆದಂತೆ ರಾಮನಾಥ ರಾಮನಾಥ ಅಂತ ಹೇಳ್ತಾರೆ ಮಹಾತ್ಮರು.
ಹೌದಾ? ಹೌದ್. ಹೌದಾ? ಹೌದ್.
ನಾವೆಲ್ಲರೂ ಪರಮಾತ್ಮನ ಪರಮ ಭಕ್ತರು ಹೌದು,
ಹೌದಾ? ಪರಮಾತ್ಮನ ಮಕ್ಕಳು ಹೌದು,
ಪರಮಾತ್ಮನ ಮಕ್ಕಳು ಹೌದು.
ಹೌದು.
ಅದಕ್ಕೆ ಆ ಪರಮಾತ್ಮ ಹೆಂಗ ಇಡ್ತಾನ ಹಂಗಿರ್ಬೇಕಾಗ್ಯದ ನಾವು.
ಹೌದೌದು, ಅವ ಇಟ್ಟಂಗಿರ್ಬೇಕಾಗ್ಯದ ಪರಮಾತ್ಮ.
ಸೂತ್ರ ಅವನ ಕೈಯಲ್ಲಿ ಅದ, ನಾವು ಪಾತ್ರ ಮಾಡೋದದ.
ಹೌದು, ಪಾತ್ರ ಮಾಡೋದದ ಬರೀ.
ಅದಕ್ಕೊಬ್ಬ ಕವಿ ಹಾಡ್ಯಾನ,
ಏನಂತ ಹಾಡ್ಯಾರ್ರಿ ಗೌಡ್ರ?
ನಗಿಸಲು ನೀನು ನಗೆಯುವೆ ನಾನು, ನಗಿಸಲು
Hello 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 hello
ಕುಣಿಸಲು ನೀ
ನೀನು
hello hello hello.
ನಗೆಯುವೆ ನಾನು, ನಾನೊಂದು ಗೊಂಬೆಯು ನೀ ಪಾತ್ರ.
ನಗೆಯುವೆ ನಾನು, ನಾನೊಂದು ನೀ ಸೂತ್ರಧಾರಿ ನಾನೊಂದು ಗೊಂಬೆಯು ನೀ ಸೂತ್ರಧಾರಿ, ನಿನ್ನ ಎದಿರು ನಾ ಪಾತ್ರಧಾರಿ, ನಗಿಸಲು
ಸೂತ್ರಧಾರಿ, ಎದಿರು ನಾ ಪಾತ್ರಧಾರಿ, ನಗಿಸಲು ನೀನು ನಗೆಯುವೆ ನಾನು, ಕುಣಿಸಲು ನೀನು ಕುಣಿಯುವೆ ನಾನು, ನಾನೊಂದು ಗೊಂಬೆಯು ನೀ ಸೂತ್ರಧಾರಿ, ನಾನೊಂದು ಗೊಂಬೆಯು ನೀ ಸೂತ್ರಧಾರಿ.
ನಗೆಯುವೆ ನಾನು, ಕುಣಿಸಲು ನಾನೊಂದು ಗೊಂಬೆಯು ನೀ ಸೂತ್ರಧಾರಿ, ಯೋ ನೀ ಸೂತ್ರಧಾರಿ. ಎಲ್ಲ ಸೂತ್ರ ಪರಮಾತ್ಮಂದದ, ನಾವೆಲ್ಲರೂ ಪಾತ್ರ ಮಾಡುವುದದ.
ಬರೀ ಪಾತ್ರ ಮಾಡುದದ ನಾವು. ಹೌದಾ?
ಇರ್ಲಿ, ನಾವು ಹಾಡಿ ಹಾಡಿ ನಮ್ಮ ಸಂಘದವರಿಂದ ತಪ್ಪು ತಡಿ ದೋಷಾದಿಗಳಂತ ಆಗ್ತಾವ.
ಹೌದಾ?
ಅವು ಯಾವ ಪಾತ್ರ ಕೇಳಿದ್ರೆ ಒಂದು ಶಬ್ದ ದೋಷ, ಒಂದು ಲಯ ದೋಷ, ಮತ್ತು ತಾಳ ದೋಷ, ರಾಗ ದೋಷ, ಇಂತಿಂತ ದೋಷಾದಿಗಳಾಗುವುದು ಸ್ವಾಭಾವಿಕ, ಬಲ್ಲವರಿಗೆ ಗುರುತಾಗ್ತದೆ.
ಯಾವ್ರಿ ಗೌಡ್ರ? ಹೌದಾ? ಹೌದ್ ಹೌದ್. ಹೌದಾ?
ಸಭೆಯಲ್ಲಿ ವಿದ್ವಾಂಸರಿದ್ದಾರೆ, ಶಾಸ್ತ್ರ ಬಲ್ಲವರಿದ್ದಾರೆ, ಪದ ಪದ್ಯಗಳನ್ನು ರಚನೆ ಮಾಡಿ ಹಾಡುವವರು ಕೂಡ ಇದ್ದಾರೆ.
ಹೌದಾ? ಪುರಾಣ ಬಲ್ಲವರಿದ್ದಾರ, ಹೌದೌದಿದ್ದಾರ.
ನಮ್ಮ ತಪ್ಪನ ಬದಿಗೊತ್ತಿ ಆ ಒಪ್ಪು ಅನ್ನುವಂಥದ್ದೇ ಸ್ವೀಕಾರ ಮಾಡ್ತೀರಿ ಅನ್ನುವಂಥ ಮಾತನ್ನ ಹೇಳಿ ಈ ಮನುಷ್ಯ ಜನ್ಮ ಬಹಳ ಶ್ರೇಷ್ಠ.
ಹೇಳಿ, ಹೌದು.
ಮನುಷ್ಯ ಜನ್ಮಕ್ಕೆ ಏನು ಬೇಕಪ್ಪ ಅಂತ ಕೇಳಿದ್ರೆ ಗುರು ಬೇಕು.
ಏನ್ ಬೇಕ್ರಿ ಗೌಡ್ರ? ಗುರುನಿ ಯಾಕೆ ಬೇಕ್ರಿ?
ಗುರುನೇ ಯಾಕೆ ಬೇಕಪ್ಪ ಅಂತ ಕೇಳಿದ್ರೆ ಈ ಮಾನವ ಜನ್ಮ ಸಫಲ ಆಗ್ಬೇಕಾದ್ರೆ, ಈ ಮಾನವ ಜನ್ಮ ಮುಕ್ತಿಗೆ ಹೋಗ್ಬೇಕಾದ್ರೆ ಇದಕ್ಕೆ ಗುರು ಆಶೀರ್ವಾದ ಬಹಳ ಮುಖ್ಯದ.
ಹೌದಾ? ಹೋಗ್ಬೇಕಾದ್ರ ಹೌದಾ?
ಅದಕ್ಕೆ ಹೇಳ್ತಾರೆ ಮಹಾತ್ಮರು,
ಏನಂತ ಹೇಳ್ತಾರ?
3 ಇಟ್ಟರೆ 6ಕ್ಕೆ, 6 12ಕ್ಕೆ, ಹೆರವು ಗಡ್ಡ ಹೈನಕ್ಕೆ, ಗುರು ತೋರಿದ ಕರುಣೆ ಇದ್ದಾಗ ಮಾತ್ರ ಅಂತ ಹೇಳ್ತಾರೆ.
ಹೌದಾ? ಹೌದು.
ಅದಕ್ಕೆ ಇವತ್ತ ನಾವೇ ಹೆಚ್ಚು ಮಾತಾಡಿ ಇಲ್ಲಿ ದೈವಕ್ಕೆ ಬೇಸರ ಆಗುದು ಬೇಡ.
ಹೌದೌದು.
ಮುಂದಿನ ಅಪೇಕ್ಷೆ ಬಹಳದ ಜನರದು.
ಹೌದಾ?
ನಮ್ಮ ತುಕಾರಾಮ್ ಮಹಾರಾಜರು, ನಮ್ಮ ಸಹ ಕಲಾವಿದರು ಈ ಮಾನವ ಜನ್ಮದ ಸಫಲತೆಯನ್ನು ಬಹಳಷ್ಟು ಮಾತಾಡೋರ್ದಾರ.
ಹೌದು.
ನಮ್ಮ ಮಾತಿಗೆ ರಾಮಗೈದು ನಮ್ಮ ತುಕಾರಾಮ್ ಮಹಾರಾಜರು ಎರಡು ಮಾತನ್ನು ಹೇಳಿ ಆ ಗುರುನಾಮ ಸ್ಮರಣೆಯನ್ನ ಶುರು ಮಾಡ್ತಾರ. ಸಭಿಕರಿಗೆ ಶಾಂತರಿ ಆಗ್ರಿ ಅನ್ನುವಂಥ ಅವಶ್ಯಕತೆನೇ ಇಲ್ಲ, ಅವರೆಲ್ಲರೂ ಮೊದಲೇ ಶಾಂತ ಆಗಿ ಕೂತಾರ.
ಹೌದೌದು. ಹೌದು.
ಅದಕ್ಕೆ ನಮ್ಮ ತುಕಾರಾಮ್ ಮಹಾರಾಜರು ಈ ಮಾನವ ಜನ್ಮದ ಸಫಲತೆ ಬಹಳಷ್ಟು ಮಾತಾಡೋರ್ದಾರ.
ಹೌದು.
ಅದಕ್ಕೆ ನಮ್ಮ ಮಾತಿಗೆ ರಾಮಗೈದು ನಮ್ಮ ತುಕಾರಾಮ್ ಮಹಾರಾಜರು ಎರಡು ಮಾತನ್ನ ಹೇಳಿ ಆ ಗುರುನಾಮ ಸ್ಮರಣೆಯನ್ನ ಶುರು ಮಾಡ್ತಾರ.
ಹೇಳಿ
ಸಭಿಕರೆಲ್ಲರೂ ಹಿಂಗೆ ಶಾಂತತೆಯನ್ನು ಕಾಪಾಡಬೇಕಾಗಿ ನಂಬರ ವಿನಂತಿ.
ಆಗ್ಲಿ ಆಗ್ಲಿ. ಅದ
ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಭಕ್ತರ ಕಾಮಧೇನು ಕಲ್ಪವೃಕ್ಷನಾಗಿ ಹೋದ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಪಾದಕ್ಕೆ ಹಣೆಮಣಿದು ಸೋಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ ಗೂಳಿ ಶಿರವಳದ ಹುಲಿಯಾಗಿ ಮೆರೆದು ಹೋದಂಥ ಗೂಳೇಶ್ವರಪ್ಪಂಗಳ ಪಾದಕ ನತಮಸ್ತಕನಾಗಿ ಸಿದ್ಧಾರೂಢರ ಪರಮ ಶಿಷ್ಯರಾದಂಥ
ಹೌದು.
ಹಲೋ ಹಲೋ
ಬೀದರ ಶಿವಕುಮಾರಪ್ಪ ಅವರ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ಸೋಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ
ಹೌದು.
ಹಲೋ
ಸುಕ್ಷೇತ್ರ ಗಳೂರ್ಗಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಮಹಾಶಿವರಾತ್ರಿ ಕಾರ್ಯಕ್ರಮಕ್ಕೆ ಈ ರೇವಣ ಸಿದ್ಧಮುತ್ಯನ ಜಾತ್ರಾ ನಿಮಿತ್ತವಾಗಿ ಬಹಳ ಭವ್ಯವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡು
ಹೌದು.
ಹೌದು.
ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ತನು ಮನ ಧನದಿಂದ ಈ ಸೇವೆಯನ್ನು ಕೇಳಲು ಕೂತೀರಿ. ಈ ಕ್ಷೇತ್ರದ ಒಡೆಯನಾದಂಥ ನಮ್ಮ ರೇವಣ ಸಿದ್ಧಮುತ್ಯನ ಮಠದ ಉತ್ತರಾಧಿಕಾರಿಗಳಾದಂಥ ರೇವಣ ಸಿದ್ಧಮುತ್ಯವರಿಗೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಮಹಾತ್ಮರು ಹೇಳಿದರು, ಗುರು ಸೇವಾ ಸಿಗುವುದೇ ದುರ್ಲಭ, ಸುಕ್ಕರೇ ಭವಲಾಭ.
ಹೌದು. ಏನಂತ್ರಿ? ಹಾ ಹಾ.
ಮೊದಲು ಪರಮಾತ್ಮನ ಸೇವಾ ಸಿಗುವುದೇ ದುರ್ಲಭತ, ಸಿಕ್ಕ ಬಳಕ ಅದರಂತ ಲಾಭೇ ಜಗತ್ತದೊಳಗೆ ಯಾರೂ ಇಲ್ಲ ಅಂತೇಳಿ ಮಹಾತ್ಮರು ಹೇಳ್ತಾರೆ.
ಹೌದು. ಹೌದು ಹೌದು.
ಇದು ಮಹಾಶಿವರಾತ್ರಿ. 12 ತಿಂಗಳ ನಾವು ಸಂಸಾರದಲ್ಲಿ ವ್ಯಾಪಿಸಿಕೊಂಡರೆ ಕೂಡ ಇಂದು ಒಂದು ದಿನಾರ್ಯ ಪರಮಾತ್ಮನ ಅವನ ಧ್ಯಾನದೊಳಗೆ ಕೂತೇವಂದ್ರೆ ಇದು ಮನುಷ್ಯ ಜನ್ಮ, ನಾವು ಮಾಡಿದಂಥ ಕರ್ಮಗಳೆಲ್ಲ ಓಡಿ ಹೋತಾವ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ.
ಹೌದು. ಹೌದು.
ಯಾಕಂದ್ರೆ ಇದು ಸಂಸಾರ ಅನ್ನೋದು ಹೆಂಗದ ಅಂತ ಹೇಳಿ ಪಂಡರಪುರದಲ್ಲಿ ತುಕಾರಾಮ್ ಹೇಳ್ತಾನೆ,
ಏನಂತ ಹೇಳ್ಯಾರಿ?
ಸಂಸಾರ ದುಃಖಾಚ ಡೊಂಗರ ಹೇ ಅಂದವ.
ಅಂದ್ರೇನ್ರಿ
ಸಂಸಾರ ಅನ್ನೋದು ದುಃಖದ ಗುಡ್ಡದತ್ತದು.
ಮಹಾರಾಜ್ರ? ಸಂಸಾರದಲ್ಲೇ ಸುಖ ಅದ. ನೀವು ಸಂಸಾರೇ ದುಃಖದ ಗುಡ್ಡತ್ ಮೊದಲಿಗೆ ಬಡ್ಡಿಗೆ ಕಲ್ಲು ಹಚ್ಚಿಬಿಟ್ರಿಲ್ಲ. ಇಲ್ಲೆಲ್ಲ ಸಂಸಾರದಾರೇ ಕೂಡಿದೇವು ನಾವು.
ಸಂಸಾರ ಸುಖ ಅದ, ಇಲ್ಲತ್ತಿಲ್ಲ, ಖರೆ ಶಾಶ್ವತ ಇಲ್ಲದು ಕ್ಷಣಿಕ ಅದ.
ಹ್ಮ್ ಹಾ, ಹಿಂಗ ಬರ್ರಿ ದಾರಿಗೆ. ಹಾ
ನೋಡು, ಹೊಳಿ ತುಂಬ್ಯಾದ, ದಂಡಿಗೆ ನೀರು ಮ್ಯಾಗಿ ಅದ, ಅಚ್ಚಿಕಾಡಿ ದಂಡಿಗೆ ತಳ ಮ್ಯಾಗಿ ಅವ, ಖರೆ ನಡಬಾರಕ್ ಬಹಳ ಗುಂಬದಿದು ನಿನಗೆ ತಿಳ್ಕೊ.
ಹೌದು. ಹೌದು. ಹಾ ಹಾ.
ಹಂಗ ಜಗತ್ತದೊಳಗ ಸಂಸಾರದಲ್ಲಿ ಸುಖ ಹೆಂಗ ಅದು ಕ್ಷಣಿಕ ಅದ.
ಕ್ಷಣಿಕ ಸುಖ,
ಪಾರಮಾರ್ಥದಲ್ಲಿ ಸುಖ ನೀ ಎಲ್ಲಿಗೆ ಹೋತಿ ಅಲ್ಲಿ ತನ ನಿನ್ನ ಬೆನ್ನ ಹತ್ತದದು.
ಪಾರಮಾರ್ಥ ಸುಖ.
ಅದಕ್ಕೆ ಮಹಾತ್ಮರು ಹೇಳ್ತಾರ, ಪಾರಮಾರ್ಥದಲ್ಲಿ ದುಡಿ.
ಹಾ ಹಾ.
ಸಂಸಾರ ಅನ್ನೋದು ಹೆಂಗದ, ಒಂದು ಸಾಗರದ ಅದ.
ಸಂಸಾರ ಹಾ.
ಆ ಸಾಗರದಲ್ಲಿ ನಾವದ, ನದಿ ಒಳಗೆ ನಾವದ, ಶಂಬೋರ್ ಮಂದಿಗೆ ಒಳಗೆ ತೊಗೊಂಡದ ಕುಂಡ್ರಸ್ಕೊಂಡದ.
ಅದ ಅಲ್ರಿ. ಹೌದು. ಹೌದು.
ನೀರು ಒಳಗ ಅವೇನ್ರಿ?
ಹೇ ಹೇ, ನೀರು ಒಳಗಿದ್ರೆ ಬುಡ ಮೇಲೆ ಆಗ್ತದ.
ನಾವಿನ ಒಳಗೆ ನೀರಿಲ್ಲ, ನಾವು ನೀರಿನ ಮ್ಯಾಗದ.
ಇಲ್ಲ, ಅದ
ಅದರಂತೆ ಅತ್ತಾರ ಅವರು.
ಹೌದು ಹೌದು.
ನೀವು ಸಂಸಾರದ ಒಳಗೆ ಇರ್ರಿ, ಖರೆ ನಾವು ಹೆಂಗದ ಹಂಗಿರ್ರಿ.
ಹಾ. ಹಾ, ಒಳಗೆ ತಗೋಬೇಡ್ರಿ.
ಒಳಗೆ ನೀರು ತಗೊಂಡ್ರಿ ಅಂದ್ರೆ ಮುಣುಗಿಸ್ತದ.
ಹಾ ಹಾ ಹೌದು ಹೌದು.
ಹಾ, ಇದು ನಂದು ನಂದು ಯಾವಾಗ ಮಾಯಾಕ್ ಹಚ್ಕೊಂಡು ನೀ ಒಳಗೆ ಬರ್ತೀಯತ್ತನವ.
ಹೌದು
ಹಂಗ ನಾವದ ಏನೋ ಅದ್ರ ಮ್ಯಾಗ ಹೈದು ಆ ಕಡೆ ಹೋಗ್ತಾವ. ಹಂಗ ಈ ಸಂಸಾರ ತಾರ ತುಕಾರಾಮ ಮಹಾರಾಜರು ಇದು ದುಃಖಾಚೆ ಡೋಂಗರ ಹೇಳ್ತಾನ, ಇದು ದುಃಖದ ಗುಡ್ಡದ, ಇದರೊಳಗೆ ನಿನಗೆ ಸುಖ ಇಲ್ಲ, ಪರಮಾತ್ಮನಲ್ಲಿ ದುಡಿ.
ಹೌದು ಹೌದು.
ಅದಕ್ಕ ಗೀತಾದೊಳಗೆ ಪರಮಾತ್ಮ ಹೇಳ್ಯಾನ ಅರ್ಜುನಗ.
ಏನಂತ ಹೇಳ್ಯಾರಿ?
ಎಲ್ಲಿ ಹೇಳ್ಯಾನ್ರಿ ಅಂತ ಕೇಳಿದ್ರೆ ಇದ್ದ ಭೂಮಿ ಒಳಗೆ ಹೇಳ್ಯಾನ.
ಯುದ್ಧ ಭೂಮಿಯೊಳಗ.
ಅರ್ಜುನಗ ಕುಂಡ್ರಸ್ಕೊಂಡು ಇದ್ದ ಭೂಮಿಗೆ ಬಂದ ರಥ ತಗೊಂಡು, ಯುದ್ಧ ಭೂಮಿಗೆ ರಥ ತಗೊಂಡು ಬಂದ ಕೌರವರು ಮತ್ತು ಪಾಂಡವರ ಯುದ್ಧ ಚಾಲು ಆಗುದಿತ್ತು.
ಹೌದು ಹೌದು.
ಯುದ್ಧ ಚಾಲು ಆಗುವ ವೇಳ್ಯಾಗ ಅರ್ಜುನ ಕೃಷ್ಣಗ ಒಂದು ಮಾತು ಕೇಳ್ದ.
ಏನಂತ ಕೇಳ್ತಾರಿ?
ಅವರು ಕೂಡ ಯುದ್ಧ ಮಾಡತ್ತಿ, ಈ ಕಡೆ ಗೀತಾ ಜ್ಞಾನ ಕಿವಿಲೆ ಕೇಳತ್ತಿ, ಎಡ್ಡು ಹೆಂಗ ಸಾಧ್ಯ ಆಗ್ತದಂದವ.
ಕೇಳತಿ. ಹೌದು ಹೌದು, ಒಂದಾಗ್ತದೆ.
ಯಾಕ್ರಿ ಈಗ ಒಂದಿಬ್ರು ಬಡ್ದಾಡ್ತೀರಂದ್ರೆ ಬಡಿಗೆ ಬಡಿಗೆ ತಗೊಂಡು ಅವನು ಕೂಡ ಜಗಳ ಮಾಡಿ ಅವನಿಗೆ ಓಡಿಸುದು, ಮತ್ತೆ ಈ ಕಡೆ ಗೀತಾ ಜ್ಞಾನ ಕೇಳುದು, ಎಡ್ಡು ಹೆಂಗೆ ಸಾಧ್ಯ ಆಗ್ತದೆ?
ಹೌದು. ಹಾ ಹಾ ಹೌದು ಹೌದು ಹೌದು, ಆಗುದಿಲ್ಲ.
ಅವನಿಗೆ ಯಾವಾಗ ಹೊಡಿಲಿ, ನನಗೆ ಯಾವಾಗ ಅವ ಹೊಡಿಲಿ, ಅದರಾಗೇ ಅದಾರ ಅವರು.
ಹೌದು ಹೌದು ಹೌದು.
ಈ ಕಡೆ ಗೀತಾ ಜ್ಞಾನ ಕೇಳೋದು ಹೆಂಗೆ ತಿಳಿತದ್ರಿ? ತಿಳಿದಿಲ್ಲ.
ಇಲ್ಲ.
ಅರ್ಜುನ ತನ ಇದು ಸಾಧ್ಯನೇ ಇಲ್ಲ ತನ.
ಹೌದು ಹೌದು ಹೌದು.
ಯುದ್ಧ ಮಾಡಿ ಗೆದಿಯತ್ತಿ, ಈ ಕಡೆ ಆತ್ಮಜ್ಞಾನ ಗೀತಾ ಕಿವಿಲೆ ಕೇಳತ್ತಿ, ಯುದ್ಧ ಭೂಮಿಯಾಗ ಅದು ಸಾಧ್ಯ ಹಂಗಾಗ್ತದ?
ಹೌದು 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 ಹೌದು. ಎರಡೂ ಆಗುದಿಲ್ಲ.
ಅವಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಎರಡೂ ಸಾಧ್ಯ ಮಾಡ್ಲಕ್ಕ ಬರ್ತದ, ಯಾಕಾಗುದಿಲ್ಲತ್ತಿ?
ಹಾ, ಎರಡೂನೇ ಸಾಧ್ಯ ಆಗ್ತದ.
ಹೆಂಗಾಗ್ತದ ಹೇಳಂದ ಅರ್ಜುನ.
ಹಾ ಹಾ
ಅವಾಗ ತನ ನಿನ್ನ ಕೈಯಿಂದ, ನಿನ್ನ ಕಾಲಿನಿಂದ, ನಿನ್ನ ಕಣ್ಣಿನಿಂದ, ನಿನ್ನ ಇಂದ್ರಿಗಳಿಂದ ನೀ ಆ ಕಡೆ ಇದ್ದು ಮಾಡು.
ಹೌದು.
ನಿನ್ನ ಒಳಗೊಂದು ಮನಸ್ಸದ ನೋಡು, ಆ ಮನಸ್ಸು ಮಾತ್ರ ನನ್ನ ಮ್ಯಾಗಿಡು ಈ ಕಡೆ.
ಹಾ ಹಾ ಹೌದು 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 ಹೌದು.
ನೋಡ್ರಿ, ನಿನ್ನ ಕೈಯಿಂದ ಬಾಣ ಹಿಡಿ, ಮನಸ್ಸು ನನ್ನ ಮ್ಯಾಗಿಡು, ಅದನ್ನೂ ಗೆದಿತ್ತಿ, ಇದನ್ನೂ ಗೆದಿತ್ತಿ.
ಹಿಡಿ, ಹೌದು. ಹಾ ಹಾ ಹೌದು.
ಹೌದಿಲ್ರಿ? ಗೆದ್ದಾನಿಲ್ಲ? ಯಾರು ಗೆದ್ದಾರ ಮೂರು ಲೋಕದಾಗ ಅಂದ್ರೆ ಅರ್ಜುನ ಒಬ್ಬ ಗೆದ್ದಾನ, ಇದ್ದನು ಗೆದ್ದಾನ, ಗೀತಾ ಜ್ಞಾನನೂ ಗೆದ್ದಾನ.
ಹೌದು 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 ಹೌದು
ಮೂರು ಲೋಕದೊಳಗೆ ಯಾರಿಗೆ ಸಾಧ್ಯ ಅದ್ರಿ? ಅರ್ಜುನಗೊಬ್ಬನಿಗೆ ಸಾಧ್ಯ ಅದ.
ಹೌದು ಹೌದು.
ಈ ಮಾತು ತುಕಾರಾಮ ಮಹಾರಾಜರು ನಮಗೆ ಯಾಕೆ ಹೇಳತ್ತಾರ ಹಿಂಗೆ ತಿಳ್ಕೊಂಡಿರಿ.
ಹಾ ಹಾ
ಈ ಮಾತು ಯಾಕೆ ಹೇಳುದಂದ್ರೆ ನಾವು ಒಂದು ಇದ್ದ ಭೂಮಿ ಒಳಗೆ ಇದ್ದೇವೀಗ.
ಹಾ ಹಾ ಈ ಪ್ರಪಂಚವಿದ್ದ
ಇದು ಯಾವ ಇದ್ದ? ಹೆಂಡತಿ ನಂದು, ಹೊಲ ನಂದು, ಮಕ್ಕಳು ನಂದು, ಐಶ್ವರ್ಯ ನಂದು, ಎಫ್ ಡಿ ಬ್ಯಾಂಕ್ನಾಗ ಇಟ್ಟಿದ್ದೆವು ದುಡ್ಡು ನಂದು, ಕೋಟಿ ರೂಪಾಯಿ ಗಾಡಿ ನಂದು, ಹಾ ಇವೆಲ್ಲ ನಾಲ್ಕು ಮಜಲು ಮಾಡಿ ನಂದು, ಇದೇ ಇದ್ದದೊಳಗೆ ಇದ್ದೆವು.
ಹೌದು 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 ಹೌದು.
ಅದಕ್ಕೆ ಇಲ್ಲಿ ಪರಮಾತ್ಮ ಏನು ಹೇಳ್ತಾನ, ನೀ ಸಂಸಾರದಾಗ ಹೊಲ್ದಾಗಿರು, ಮನ್ಯಾಗಿರು, ಗಾಡಿ ಒಳಗಿರು, ಮಾಡಿ ಒಳಗಿರು, ಎಲ್ಲಿ ಇರ್ತೀರು ನಿನ್ನ ಮನಸ್ಸು ಅಂದ ನನ್ನ ಕಾಡಿ ಇಡು.
ಹೌದು. ಹೌದು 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 ಹೌದು
ಈ ಸಂಸಾರನು ಗೆದಿಲಕ್ಕ ಬರ್ತದ, ಅದನ್ನು ಗೆದಿಲಕ್ಕ ಬರ್ತದ.
ಹೌದು ಹೌದು.
ಅದಕ್ಕೆ ಮಹಾತ್ಮರು ಹೇಳ್ತಾರ, ಇಂಥ ಈ ಸತ್ಯ ಸಂಘದೊಳಗೆ ಇವು ಸಿಗ್ತಾವ.
ಹೌದು.
ಸತ್ಯ ಸಂಘ ಬಹಳ ಮಹತ್ವದದ.
ಅದ
ಆ ಸಂಘದೊಳಗೆ ಇವು ಸಿಗ್ತಾವ, ಮಹಾತ್ಮರ ಸಂಘದೊಳಗೆ ಸಿಗ್ತಾವ, ಎಲ್ಲಿ ಸಿಗಲ್ಲ.
ಹೌದು. ಇಲ್ಲ ಇಲ್ಲ.
ಒಬ್ಬ ತುಡುಗ
ಹಾ
ಕಳ್ಳ ತುಡುಗ ಮಾಡಿ ಓಡಿ ಹೋದ, ಪೊಲೀಸಿನ ಕೈ ಅಂತ ಕಸ್ಕೊಂಡು ಪೊಲೀಸ್ ಬೆನ್ ಹತ್ತದ.
ಹಾ ಹಾ. ಹೌದು.
ಯಾರಿಗೆ? ಕಳ್ಳಗ.
ಹೌದು.
ಈಗ ಗಳೂರ್ಗಿ ಅಂತ ಊರ, ನಮ್ಮ ಶ್ರೇವಣಸಿದ ಮುತ್ಯನಂತ ಆಶ್ರಮ.
ಹೌದು.
ಅವ ಕಳ್ಳ ಏನ್ ಮಾಡ್ದ, ಓಡಿ ಬಂದು ರೇವಣಸಿದ್ದ ಮುತ್ಯನ ಗುಡಿಸಲೇ ಸೇರದಲ್ಲಿ ಮಠದಾಗ.
ಹಾ ಹಾ.
ಹಿಂದೆ ಪೊಲೀಸರು ಬೆನ್ ಹತ್ಯಾವ.
ಹೌದು.
ಒಳಗೆ ಹೋಗಿ ಅವ ತುಡುಗ ಏನ್ ಮಾಡ್ದ, ಆ ಸಾಧುನ ಡ್ರೆಸ್ ಉಟ್ಕೊಂಡವ.
ಹಾ ಹಾ. ಹೌದು.
ಆ ಗುಪ್ಪದಾಗ ಹೋದ, ತನ್ನ ಅರ್ಬಿ ಕಳೆದ ಸಾಧುನ ಅರ್ಬಿ ಉಟ್ಕೊಂಡ.
ಹೌದು. ಹೌದು.
ಉಟ್ಕೊಂಡು ಇವತ್ತಿ ಪಟ್ಟು ಹೊಡೆದ, ಗುಂಟಿಗೆ ರುದ್ರಾಕ್ಷಿತ ಕೈಯಾಗ ತೊಗೊಂಡು ಓಂ ನಮ ಶಿವ ಓಂ ನಮ ಶಿವ ನಡೆಸದಿವ.
ಹಾ ಹಾ. ಹಾ ಹಾ.
ಅಟಾಟಿಗೆ ಪೊಲೀಸ್ ಸುತ್ತ ಹಾಕಿ ಒಳಗೆ ಹಣಕಿ ಬಿದ್ದ.
ಹೌದು.
ಓ ಗುರುಗಳೇ ಅಂತ ಕೇಳಿದಿವ ಪೊಲೀಸ, ಗುರುಗಳೇ ಒಬ್ಬ ಕಳ್ಳು ಓಡಿ ಬಂದಾನ ನಿಮ್ಮ ಆಶ್ರಮ ಕಡೆ, ನಿಮಗೆ ಕಾಣಿಸ್ಯಾ ನಾನು?
ಹಾ ಹಾ. ಹೌದು ಹೌದು. ಎಲ್ಲಿ ಹೋಗ್ಯಾನ ನೋಡಿರೇನು?
ನೀವು ನೋಡಿರಿ ನಾನು, ನಾ ಬೆನ್ನೆ ಹತ್ತಿದ.
ಹಾ ಹಾ.
ಅವಾಗ ಅವ ಅಂದತ್ತ, ಯಾರಿಗುಂಡ್ರಿ ಸಾಹೇಬ್ರ, ಅವ್ರ ದಂಧ ಬ್ಯಾರೆ ನಮ್ಮ ದಂಧ ಬ್ಯಾರೆ, ನಾವೆಲ್ಲ ಅವ್ರಿಗೆ ನೋಡುನ್ರಿ,
ಹಾ ಹಾ. ಇವ ಇವ ತುಡುಗನಿ ಹಾನ್ ಕೂತಾವ.
ನೀ ತಿಳ್ಕೊಲ್ಲ.
ಹಾ ಹಾ ಹಾ.
ಅವಾಗ ಮತ್ತು ಓಂ ನಮ ಶಿವ ಅಲ್ಲಕ್ ಶುರು ಮಾಡ್ದ.
ಹೌದು.
ಅವ ಪೊಲೀಸ್ ಏನ್ ಮಾಡ್ದತ್ತ, ಅವ ಕಳ್ಳರೇ ಸಿಗ್ಲಿಲ್ಲ.
ಹೌದು.
ಇಂಥ ಆಶ್ರಮದೊಳಗೆ ಬಂದು ಒಬ್ಬರು ಮಹಾತ್ಮರ ದರ್ಶನ ಆಯ್ತು ನನಗೆ.
ಹೌದು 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 ಹೌದು.
ನೀನು ಹಂಗೆ ಹಂಗೆ ಹೋಗುದು ಅಂತ ಹೇಳಿ 200 ರೂಪಾಯಿ ಇಟ್ಟು ನಮಸ್ಕಾರ ಮಾಡ್ದತ್ರಿ ಅವನಿಗೆ.
ಹಾ ಹಾ ಹಾ. ಕಳ್ಳಗೆ
ಕಳ್ಳಗ 200 ರೂಪಾಯಿ ಇಟ್ಟು ನಮಸ್ಕಾರ ಮಾಡ್ದತ್ತ, ಯಪ್ಪ ನಿಮ್ಮ ಆಶೀರ್ವಾದ ರೀ ನನಗೆ ಸಿಕ್ತು. ಹಾ, ಅವ ಕೊಟ್ಟು ಹೋದ.
ಹೌದು ಹೌದು ಹೌದು.
ಅವಾಗ ಕಳ್ಳ ತಿಳ್ಕೊಂಡ ಆಶ್ರಮದೊಳಗೆ ಕೂತು, ಕೇವಲ ನಾವೊಬ್ಬ ಕಳ್ಳ ಓಡಿ ಬಂದು ಇವನ ಗುಡಿಸಲದಲ್ಲಿ ಸೇರಿ ಅವನ ಅರಿವಿ ಉಟ್ಟು ಇವತ್ತಿ ಹಚ್ಕೊಂಡು ರುದ್ರಾಕ್ಷಿ ಕೈ ಹಿಡಿದ್ರೆ ನನಗೆ ಮಾತ್ಮರ ಹೇಳಿ 200 ರೂಪಾಯಿ ಕೊಟ್ರಂದ್ರೆ ಇದರಂತ ಸುಖ ಇನ್ನೊಂದರದಾಗಿಲ್ಲ ಅಂತ ಹೇಳಿ ಅವ ಸಾಧು ಭಿಕ್ಷಾಕ್ ಬಂದಿದ್ದಲ್ಲ ಗಳೂರ್ಗಿ, ಭಿಕ್ಷಾ ಮಾಡಿ ಹೋಗುತ್ತಾನ ಇವ ಅಲ್ಲೇ ಕೂತಿದತ್ತ.
ಏನಂತ್ರಿ? ಹಾ ಹಾ. ಹೌದು. ಹೌದು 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 ಹೌದು
ಯಪ್ಪಾ ನಾವೊಬ್ಬ ಕಳ್ಳ, ನಿನ್ನ ಆಶ್ರಮ ಸೇರಿದ, ನಿನ್ನ ಹೆಸರಿನಿಂದ ನನಗೆ ಕಳ್ಳನದು ಬಿಡುಗಡೆ ಆಗಿ 200 ರೂಪಾಯಿ ನನಗೆ ಆಶೀರ್ವಾದ ಕೊಟ್ಟ, ನಿನ್ನ ಪಾದದಲ್ಲಿ ನಾಡಕ್ಕಾಗ್ತಿ ನನಗೆ ಆಶೀರ್ವಾದ ಮಾಡಂತ ಹೇಳಿ ಒಬ್ಬ ಕಳ್ಳ ಹೋಗಿ ಅಲ್ಲೇ ಗುರುಗಳಿಂದ ಆಶೀರ್ವಾದ ತಗೊಂಡು ಒಬ್ಬ ಮಹಾತ್ಮನಾಗಿ ಹೋದಂತೇಳಿ ಜಗತ್ತದೊಳಗೆ ಸುರ್ತಿ ಹೇಳ್ತದ.
ಹೌದು. ಹೌದು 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 ಹೌದು. ಹೌದು ಹೌದು ಹೌದು. ಅದಕ್ಕೆ ಮಹಾತ್ಮರು ಹೇಳ್ಯಾರಿ, ಸತ್ಯ ಶರಣರ ಸಂಘವಿರಲು ತೀರ್ಥವ್ಯಾತಕೋ, ನಿತ್ಯ ಜ್ಞಾನಿ ಆದ ಮೇಲೆ ಚಿಂತೆ ಯಾತಕೋ ಅಂತ ಹೇಳ್ಯಾರ.
ಅದಕ್ಕೆ ಏನು ಅದಕ್ಕ ನೀವು ಚಿಂತೆ ಮಾಡಬ್ಯಾಡ್ರಿ.
ಹೌದು.
ಏನಾಗ್ಬೇಕು ನೀವು ಹೇಳಿದ್ರಲ್ಲ ಒಂದು ವಚನ, ಎಚ್ಚರ ಇರಬೇಕು
ಹಾ, ನಡೆನುಡಿಗಳಲ್ಲಿ.
ನಾವು ನೀವು ಎಚ್ಚರ ಇದ್ದೇವಲ್ಲ, ಮತ್ಯಾವದು ಎಚ್ಚರ ಈಗ?
ಹಾ, ನಾವು ಎಚ್ಚರಿದ್ದುದು ಅಟ್ಟೆ ಹೇಳಿದೆವು, ಉಳ್ಕಿದ್ ಗೊತ್ತಿಲ್ಲ ನಮಗ.
ಯಾಕ್ರಿ ಸೊಮ್ಮ ಬರ್ದಾರ ಅಂದಿರಿ ನೀವು.
ಹಾ ಹಾ ಹಾ
ನಾವು ಎಚ್ಚರ ಇರ್ಲಕ್ಕಾಗಿ ಎಚ್ಚರ ಇರಬೇಕು ನಡೆ ನುಡಿಗಳಲ್ಲಿ ಶರಣರು ಹೇಳ್ಯಾರ.
ಹೌದು ಹೌದು ಹೌದು.
ಅಂದ್ರೆ ನೀವು ಅವ್ರು ಎಚ್ಚರ ಅಂತ ಹೇಳ್ತಾರಂದ್ರೆ ನೀವು ನಿದ್ದೆಯಾಗಿದ್ದುದು ಕರೆ ಆಗ್ತದ.
ಹಾ, ನಿದ್ಯಾಗ ಹಂಗತ್ತೀರಿ, ಎಲ್ಲ ಕೂತಾರ ಕಣ್ ತೆರ್ಕೊಂಡೆ.
ಯಾಕ್ರಿ? ಮತ್ತೆ ಕಣ್ ತೆರೆದವ್ರ ಮುಂದೆ ಮತ್ತೆ ಎಚ್ಚರ ಯಾಕೆ ಹಾಕಾಗತ್ತಿ?
ಹಾ, ನಾವು ಎಚ್ಚರಿದ್ದುದಾಗೆ ನಾವು ವಚನ ಹೇಳಿದೆವು.
ಇಲ್ಲ, ಅಜ್ಞಾನಿಗಳ ಕೂಡ ಮಾತಾಡಬೇಡ್ರಿ.
ಹಾ, ಹಂಗ್ರಿ
ನೀವು ನಿದ್ದೆಯಾಗಿದ್ದುದ್ದೇ ಖರೆ ಅಂತಾರ ಅವರು.
ಇವರೆಲ್ಲರೂ ನಿದ್ದೆಗೆ ಅದಾರ್ರಿ.
ಅದಾರ ಎಲ್ಲಾರು ನಿದ್ದೆಯಾಗೆ.
ನಾವು ಹಾಡೋರು ಇದೇ ಅಂತ ನಿದ್ದೆಪ್ಪ? ಇಲ್ಲ ಇಲ್ಲ.
ನೀವು ಅಂದಿರ್ಬೇಕು ನಾವು ಎಚ್ಚರತ್ತು, ನಿಮ್ಮಂತ ನಿದ್ದೆ ಯಾರಿಗೆ ಹತ್ತಿಲ್ಲ.
ಹಾ, ಇದು ಯಾವ ನಿದ್ರಿ?
ಇದು ಮಾಯಾದ ನಿದ್ದಿ.
ಮಾಯಾ ಸಂಸಾರ ನಿದ್ದಿ.
ಮಾಯಾದ ನಿದ್ದೆ ಕೂತದ ನಿಮಗ ಎಲ್ಲ ಐಶ್ವರ್ಯನಂದತ್ತೇಳಿ ಗುಡಿಗೆ ಬರ್ಲಾರ್ದಂಗ, ಮಠಕ್ಕೆ ಬರ್ಲಾರ್ದಂಗ, ಮಹಾತ್ಮರ ದರ್ಶನ ಬರ್ಲಾರ್ದಂಗ ಅಂತ ನಿದ್ದೆ ಹತ್ಯದ.
ಹೌದು ಹೌದು ಹೌದು.
ಅದರಂದು ಎಚ್ಚರಾಗ್ರಿ ಅತ್ತಾರ ಅವರು.
ಅದರಂತ ಎಚ್ಚರಾಗಿ ಕಡಿ ಬರ್ರಿ.
ಒಬ್ಬ ಜಿಲ್ಲಾ ಅಧಿಕಾರಿ ಮುಂಜಾನೆ ನಸ್ಕಿನ 4ಕ್ಕ ರೋಡ್ ಕೂಡಿ ವಾಕಿಂಗ್ ಹೊಂಟಿದ್ದ.
ಹಾ, ಹೌದು ಹೌದು.
ದೊಡ್ಡ ಜಿಲ್ಲಾ ಅಧಿಕಾರಿ DC ಸಾಹೇಬ ರೋಡ್ ಕೂಡಿ ವಾಕಿಂಗ್ ಹೊಂಟಿದ.
ಹಾ ಹಾ
ಒಂದು ರೋಡ್ ಬದಿಗೊಬ್ಬಕ್ಕಿ ಹೆಣ್ಮಗಳು ಝೋಪಡ್ ಪಟ್ಟಿ ಒಳಗೆ ಒಂದು ಗುಡಿಸಲು ಹಾಕೊಂಡಿದ್ದಳು.
ಹೌದು ಹೌದು.
ಇದ್ದಳು ತನ್ನ ಮಗನಿಗೆ ಅಬಸ್ತಿಳಕ್ಕಿ
ಹಾ ಹಾ
ನಸಿಕಿನೊಳಗ, ಏಳ ಎಷ್ಟೊತ್ತನ ಮಕ್ಕೊಂಡಿದ್ದಿ, ಎಚ್ಚರಾಗು ಎಚ್ಚರಾಗು ಏಳತ್.
ಹೌದು. ಹೊತ್ತು ಹೊಂಟದ.
ಆ ಗುಡಿಸಲ್ದಾಗ ತನ್ನ ಮಗನಿಗೆ ಎಬ್ಸುವಳಾಗಿ ರೋಡ್ ಕೂಡಿ ವಾಕಿಂಗ್ ಹೊಂಟನ್ನೋ ಜಿಲ್ಲಾಧಿಕಾರಿ ಕೇಳಿಸ್ತಿ ಮಾತ.
ಹಾ ಹಾ
ಅವ ಅಂದ, ಒಬ್ಬಕ್ಕಿ ಹೆಣ್ಮಗಳು ನನಗೆ ಎಚ್ಚರ ಆಗತ್ತಾಳಂದ್ರೆ ನಾ ಹಿನ ನಿದ್ದೆಯಾಗಿದ್ದೀನಿ ಅಂದವ.
ಹೌದು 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 ಹೌದು
ಒಬ್ಬಕ್ಕಿ ಹೆಣ್ಣು ಮಗಳು ಹೇಳ್ತಾಳ ಒದರಿ ನನಗ, ಎಚ್ಚರಾಗು ಏಳು ಎಚ್ಚರಾಗತ್ ಹೇಳ್ತಾಳಂದ್ರೆ ನಾವು ಎಟ್ಟು ನಿದ್ದೆಯಾಗಿದ್ದೆವು, ಮಾಯಾದ ನಿದ್ದೆ ಆಗಿದ್ದೆವು, ಇನ್ನು ಎಚ್ಚರ ಆಗ್ಬೇಕಂತ ಹೇಳಿ ಯಕಾಡಿ ಮೋತ ಆಗಿತ್ತು ನೋಡ್ರಿ.
ಹೌದು
ಆ ಕಾಡೆ ಹರಿದ್ವಾರಕ್ಕೆ ಹೋಗ್ಬಿಟ್ಟತ್ ನೋಡ್ರಿ.
ಹೌದು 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 ಹೌದು
ಹರಿದ್ವಾರಕ್ಕೆ ಹೋಗಿ ಒಬ್ಬ ಮಹಾತ್ಮನಾದ. ಮನಿಗೆ ಹೋಗಿ ಟಪಾಲ್ ಕಳ್ಸದ ಮನಿಗೆ, ಈ ಬ್ಯಾಂಕ್ನಾಗ ಇಟ್ಟು ದುಡ್ಡವ, ಇಲ್ಲಿಟ್ಟು ಬಂಗಾರದ, ಇದು ಜಮೀನು ಇಟ್ಟದ, ನಾ ಈಗ ಎಚ್ಚರಾಗಿನೂ ಇನ್ನು ಹೊಳ್ಳಿ ಬರುವುದಿಲ್ಲ, ನೀವು ಚಂದಾಗಿ ಮಾಡ್ಕೊಂತೀನ್ರಿ, ನಾ ಹರಿದ್ವಾರದಾಗಿದ್ದೀನು, ನಾನು ಆ ಎಚ್ಚರಾಗಿ ನನ್ನ.
ಹೌದು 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 ಹೌದು.
ಹಂಗ ಅವ್ರು ಹೇಳ್ಯಾರ, ಎಚ್ಚರ ಇರಬೇಕು ನಡಿ ನುಡಿ.
ನಡಿನುಡಿಗಳಲ್ಲಿ.
ಹಿಂದಕ್ಕೆ ಎಚ್ಚರ ಅಂದಾರ ಅವ್ರು.
ಹೌದು ಹೌದು ಹೌದು.
ನಾವು ಮಾಯಾದೊಳಗಿದ್ದೆವು, ಇಂದು ನೋಡಿ ಇಂದು ಒಂದಿನ ರೀ ಎಚ್ಚರ ಆಗ್ಬೇಕಂತ ಹೇಳಿ ತಮ್ಮ ಸಂಸಾರ ಎಲ್ಲ ಬಿಟ್ಟು ಇಲ್ಲಿಗೆ ಮುತ್ಯಾನ ಫೌಳಿಗೆ ಬಂದಾರ ಇವರೆಲ್ಲ.
ಹೌದು ಹೌದು ಹೌದು.
ಇರ್ಲಿ ಮಹಾತ್ಮರೇ, ಪ್ರತಿ ವರ್ಷ ನಮಗೆ ತಾವೆಲ್ಲರೂ ಪ್ರೇಮಿಟ್ಟು ಕರೆಸ್ತೀರಿ. ನಮ್ಮ ಗುಡ ಒಂದು ಜೋಡಿ ಗಡಿ ಇತ್ತು, ಹನುಮಂತಗೌಡರು ಬಹಳ ಒಳ್ಳೆಯವರು, ನಮಗಿಂತ ಹಿರಿಯರು.
ಹೌದು,
ನಾವು ಅವರು ಕೂಡಿ 42 ವರ್ಷ ಸೇವಾ ಮಾಡಿದವರು.
ಹೌದು ಹೌದು.
ಅದು ಗಡಿ ನಮ್ಮನ್ನು ಅಗಲಿ ಹೋಯ್ತು.
ಹೋಗ್ಯದ.
ಅಗಲಿ ಹೋದ್ರೂ ಕೂಡ ಎಲ್ಲರೂ ಒಂದು ದಿನ ಹೋಗುವುದದ, ನಾವು ದುಃಖ ಮಾಡೋದಿಲ್ಲ.
ಅದರ ಜೊತೆಯಲ್ಲಿ ಇನ್ನೊಬ್ಬರು ಅಗಲಿ ಹೋದ್ರ ಕಲ್ಮೇಶ್ ಅವರ ಸುಪುತ್ರ.
ಯಾಕ ಅವರು ಒಂದು 4 ದಿನ ಆಯಿತು, ಅವ್ರ ಮಗ ಕೂಡ ಅಗಲಿ ಹೋದ.
ಹಾ,
ಹೌದಿಲ್ರಿ? ನಮ್ಮ ಮಗ ಮೋಹನ್ ಹೋದ ವರ್ಷ ಇಲ್ಲಿದ್ರ ಅವರು ಅಗಲದ್ರು.
ಹೌದು,
ಇದೇ ಟೇಜಿ ಕಾರ್ಯಕ್ರಮ ಮಾಡಿ ಹೋಗ್ಯಾನ.
ಇವು ಎಲ್ಲ ಇವ್ರು ಅವರಿಗೆ ಬರ್ತಾವ, ಇವರಿಗೆ ತಲ್ಲ. ಇದು ದುಃಖದ ಕಾರ್ಯ ಎಲ್ಲರಿಗದ.
ಹೌದು ಹೌದು
ಎಲ್ಲಾರು ಅಮ್ಮ ಏನ್ ತೊಟ್ಟಿದೇವ್ರಿ, ನಾಟಕದ ಪಾತ್ರ ಹಾಕೊಂಡಿದ್ದು ಒಂದು ದಿನ ಪಾತ್ರ ಬಿಡಬೇಕಾಗ್ಯದ.
ಹೌದು ಹೌದು. ಎಲ್ಲರೂ ಒಂದಿನ ಹೋಗುದದ.
ಅವ್ರ ಅಟ್ಟೆ ಹೋಗ್ಯಾರ. ಬಸವಣ್ಣನವ್ರು ಆದ್ರು, ತುಕಾರಾಮ್ ಮಹಾರಾಜರು ಆದ್ರು, ಕಬೀರದಾಸರು ಆದ್ರು, ನಮ್ಮ ಮಧುಗೊಂಡ ಮಹಾರಾಜರು ಆದ್ರು, ನನ್ನ ಅರಕೇರಿ ಸಿದ್ದಪ್ಪ ಮುತ್ಯ ಅವರು ಆದ್ರು, ನಮ್ಮ ಜಿಗಜೇಣಿ ಕೌದ್ಯಪ್ಪ ಮುತ್ಯ ಅವರು ಆದ್ರು, ಎಂತಿಂತ ಮಹಾತ್ಮರು ಎಲ್ಲಾರು ಹೋದ್ರು.
ಹೌದು, ಹೌದು, ಹೌದು ಹೌದು.
ಇದು ಹೋಗು ಲೋಕದ, ಇದು ಮೃತು ಲೋಕದ.
ಹಾ, ಹೌದು
ಮೃತು ಲೋಕ ಅಂದ್ರೇನು? ಸಾವು ಲೋಕ.
ಹೌದು ಹೌದು ಹೌದು.
ಇಲ್ಲಿ ಹುಟ್ಟದವರೆಲ್ಲ ಹೋಗೇಬೇಕು.
ಅದಕ್ಕೊಬ್ಬರು ಸಂತರು ಹಾಡ್ಯಾರ್ರಿ.
ಏನತ್ತ?
ಏನಂತ ಹಾಡ್ಯಾರಪ್ಪ ಅಂತ ಕೇಳಿದ್ರೆ, ಯಾರೂ ಸ್ಥಿರವಲ್ಲ ಈ ಜಗದೊಳು, ಯಾರು ಸ್ಥಿರವಲ್ಲ, ಆ ಯಾರೂ ಸ್ಥಿರವಲ್ಲ ಈ ಜಗದೊಳು, ಯಾರು ಸ್ಥಿರವಲ್ಲ.
ಜಗದೋಳು
ಆ ಒಮ್ಮಿಲ್ಲ ಒಮ್ಮೆ ಹೋಗುದೇ ಅದೆಲ್ಲರೂ.
ಅದಕ್ಕೆ ಹೌದೌದು. ಅದಕ್ಕೆ ತುಕಾರಾಮ್ ಹೇಳ್ತಾನೆ ಪಂಢರಪುರದಲ್ಲಿ, ಮಾಗ ಮೇಲೆ ಕೋಟ್ಯಾನು ಕೋಟಿ ಕಸೆಲ ರಡಾಯ್ಸಿ ಏಕಾಸಾಟಿ ಅನ್ನೋ.
ಏನಂತ ಹೇಳ್ಯಾರಿ? ಹೌದು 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 ಹೌದು.
ಹೌದಲ್ರಿ? ಹಿಂದೆ ಎಷ್ಟೋ ಮಂದಿ ಆಗಿ ಹೋಗ್ಯಾರ, ಮಠದಾಗೂ ಆಗಿ ಹೋಗ್ಯಾರ, ಮನ್ಯಾಗೂ ಆಗಿ ಹೋಗ್ಯಾರ.
ಹೋಗ್ಯಾರ. ಹೌದು ಹೌದು ಹೌದು.
ಅದಕ್ಕೆ ಅಂತ ಒಂದು ಅನುಭವದ ಕಾರ್ಯಕ್ರಮ ಇಲ್ಲಿ ನಡೀತದ.
ಹೌದು
ತಾವೆಲ್ಲರೂ ನಮ್ಮ ಗಳೂರಿಗೆ ಗ್ರಾಮದ ಎಲ್ಲ ಸದ್ಭಕ್ತರು ನಮ್ಮ ಮ್ಯಾಗ ಪ್ರೇಮ ಭಕ್ತಿಯನ್ನಿಟ್ಟು ಇಂದ ಮಹಾಶಿವರಾತ್ರಿ ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿರಿ.
ಹೌದು.
ಏನೋ 5 ಗಂಟೆವರೆಗೆ ಚರ್ಚಾ ರೂಪದಲ್ಲಿ ಒಂದು ವಿಷಯ ನಡೆಸ್ರಿ ಅಂತ ಹೇಳಿದ್ರೆ ತಾವೆಲ್ಲರೂ ಯಾವ ವಿಷಯ ನಡೆಸಬೇಕು ಅನಂತ ಒಂದು ವಿಷಯ ಹಾಕಿ ಕೊಟ್ರಿ ಅಂದ್ರೆ ಹದ್ದ ಅದಕ್ಕೆ ಮ್ಯಾಗ ನಮಗೆಟ್ಟು ಪರಮಾತ್ಮ ಬುದ್ಧಿ ಕೊಟ್ಟ ನಟ್ಟು ನಾವು ಪ್ರತಿಪಾದನೆ ಮಾಡ್ತೇವೆ.
ಹೌದು
ತಾವೆಲ್ಲರೂ ಕಮಿಟಿಯವರು ಯಾವ ವಿಷಯ ನಡೆಸಬೇಕು ಅನ್ನೋದು ಒಂದು ನಿರ್ಣಯ ತೊಗೊಂಡು ಹೇಳಿದ್ರಿ ಅಂದ್ರೆ ಚಂದ ಆಗ್ತದೆ.
ಹೌದು ಹೌದು.
ಯಾಕಂದ್ರೆ ನಿಮ್ಮ ಊರೊಳಗೆ ಬ್ಯಾರೆ ಮತ್ತೊಂದು ಮತ್ತೊಂದು ಕಾರ್ಯಕ್ರಮ ಇರ್ತಾವ, ಒಂದೊಂದು ಆಗಿರ್ತಾವ.
ಹೌದು.
ಅದೇ ಆದದ್ದು ಕಾರ್ಯಕ್ರಮ ಮತ್ತು ಹೊಳ್ಳಿ ನಡೆಸಬಾರ್ದಂತೆ.
ರಾಮಾಯಣ ನಡೆಸೋದಾಯ್ತು ಖರಿ, ಅದ್ರಾಗ ಎರಡು ಪಾರ್ಟಿ ಆಗ್ಬೇಕಲ್ಲ.
ಹಾ
ಯಾಕ್ರಿ ಇಲ್ಲಿ ರಾಮ ರಾವಣ ಆಗ್ಬೇಕಾಗ್ತದ. ಹೆಂಗತ್ತೀರಿ? ಹಿಂಗೆ ಆಗುನು ಹಂಗೆ ಆಗ್ರಿರ್ತಾರ ಅವ್ರು, ಸಾವುದಾಗಲ್ಲ ಖರೆ.
ಹಾ ಹಾ, ಗುಡ್ದಾಗ ಕಲ್ಲು ಸಿಗ್ತಾವ ಕೈಗೆ ಬಂದಂಗ.
ಇರ್ಲಿ, ಮತ್ತು ಅವ್ರಿಗೆ ಪ್ರೇಮ ಬಂದದ ಎಟ್ಟಿದ್ದಟ್ಟು ಹೊಲ ಕರಿ ಕತ್ತರಿ ಅನು, ಮುಳ್ಳು ಹತ್ತದ್ರಿ ಅನು, ಗಿಡ ಹತ್ತದ್ರಿ ಕಟ್ಟದ, ಎಟ್ಟು ಎಟ್ಟು ಸಾಗುಣಿ ಆಗ್ತದ ಆತ ಯಾಕ್ರಿ?
ಹೌದು ಹೌದು,
ಕಡಿಗೆ ಐದರ ತಾನ ಒಂದು 2-3 ಗುಂಟೆ ಯಾರ ಠೀಕ್ ಆದಿತ್ತಲ್ಲ ಕರಿ ಕತ್ತರದಾಗ.
ಆತದ ಆತದ. ಹೌದು
ಇರ್ಲಿ, ಅವ್ರಿಗೆ ಹಿರಿಯರಿಗೆ ಆಸೆ ಆಗ್ಯದ ರಾಮಾಯಣನೇ ನಡೀಲಿ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು,
ಒಬ್ಬ ರಾವಣ ಆಗಬೇಕು, ರಾಮ ಆಗಬೇಕು.
ಒಬ್ಬ ರಾಮ ಬೇಕು. ಹೌದು
ನಮ್ಮ ಮಾಸ್ತರ ಹಳ್ಳೂರವರು ಒಳ್ಳೆ ಅನುಭಾವಿಗಳದಾರ, 18 ಪುರಾಣದ ಪಂಡಿತರದಾರ.
ಹೌದು ಹೌದು.
ಅವರೇ ತೊಗೊಂಡು ಒಂದು ಬೀಳಲಿ ತುಕಾರಾಮ ಮಹಾರಾಜರಿಗೆ.
ಹಾಂ ಹಾಂ
ಇದು ಸಂತರ ಮ್ಯಾಳದ ಡರ್ಕಾವ್ ಡರ್ಕಾವ್, ಇದು ಎಲ್ಲಿ ಹೋತದ ಹೋತದ.
ಹಾಂ, ಬೋರ್ಡ್ ಇಲ್ಲ ಬಸ್ ಇದ್ದಂಗೆ. ಹ್ಞೂ, ಎಲ್ಲಿ ನಿಂದಿರ್ತದ ಯಾರಿಗೂ
ಏ ನಿಮ್ಮ ಬೋರ್ಡ್ ಇಲ್ಲಾರ ಬಸ್, ನಮ್ಮ ಬೋರ್ಡ್ ದೊಡ್ಡ ಇರ್ತಾವ.
ಇಲ್ಲ. ನೀವು ಡಾರ್ಕಾವ್ ಡಾರ್ಕಾವ್ ಅಲ್ಲತ್ತೀರಿ, ಅದಕ್ಕಂದೆವು
ನಿಮಗೂ ಕೂಡ ಸಂಘ ಅದ ಅಂತ ಹೇಳಿ ನಾವು ಡರ್ಕಾವ್ ಅನ್ಬೇಕಾಗ್ಯದ.
ಹಿಂಗ ಆಗ.
ಅದಕ್ಕೆ ಯಾವ ರೀತಿಯಿಂದ
ಹೌದು ಹೌದು.
ಅದಕ್ಕೆ ಯಾವಾಗಲೂ ಆ ಪರಮಾತ್ಮನ ಸೇವಾ ಹೆಂಗೆ ಮಾಡ್ಬೇಕಾಗ್ಯದ,
ಹೆಂಗ್ರಿ
ಯಾವ ರೀತಿಯಿಂದ ಆ ಗುರು ಸೇವಾ ಮಾಡ್ಬೇಕಾಗ್ಯದ ಅನ್ನೋದೊಂದು ನಾಲ್ಕು ನುಡಿ ಹಾಡಿ ಸಕಲಾದ್ರಿ ಪಾಳಿ.
ಹ್ಯಾಗ ಮಾಡಬೇಕು?